ಆರ ಒಂದಾರು ಆರ್ ಎರಡ್ 12, 12 ರೂಪಾಯಿ ಅಷ್ಟ. ಮತ್ತ ಅದಕ್ಕೆ ಉಳ್ಕಿದ್ ರೊಕ್ಕ ಹೊಳ್ ಕೊಡ್ಬೇಕ್ ನೀ.
ऐसा नहीं मैडम, दो पीस लिया उन्हें 100 रुपए दिया है, 600 रुपए एक बोल रहा है उसको.
ನಿನಗ ಹಿಂದಿ ಬರ್ತಾವು?
ಇಲ್ಲ ಇಲ್ಲ, ಬರೋದಿಲ್ಲ ಬರೋದಿಲ್ಲ.
ಅಯ್ಯೋ, ಬರುದಿಲ್ಲ?
ಇಲ್ಲ.
ಹಿಂದಿ ಬರ್ತೈತಿ, ಗಪ್ಪಿರಕಿ ಎಲ್ಲಾ ಮಾತಾಡ್ತಾಳಕಿ. ಪಾ ಬಿಸಿಲ. ಹಾ, ನನಗಿನ್ನಂತೂ ಆಗೋದಿಲ್ಲ. ಇಂಬಕ ಜಾಗ ಐತಿ, ಅಲ್ಲೇ ಮೇಯ್ಕೋ ಅಂತ ಆರಾಮ್ ಇರ್ರಿ. ಎಷ್ಟ್ರ ಮೈತೀರಿ ಮೈಕೋರಿ. ಈ ಹನುಮ್ಯಾ ಒಬ್ಬ ಇನ್ನ ಬಂದಿಲ್ಲ. ಬ್ಯಾಡೋ ಬ್ಯಾಡೋ, ಅಷ್ಟ್ ದನಗಳು ಮಾಡ್ಬೇಡ ಅಂತ ಬಡ್ಬಡ್ಕೊಂಡ್ ಇಟ್ ನೀವಂಗ ಹೂಯಿ ಅಂತ ಹೇಳ್ಕ್ಯಾರ ದನ ಮಾಡ್ಕೊಂಡ್ ಕುಂತಾನ. ಈಗೇನ್ ಮಡ್ಡಿಗಳ ಎಲ್ಲಾರು JCB ಹಚ್ಚಿ ಕೆದರಿ ಬರಬ್ಬರ್ ಹೊಲ ಮಾಡಿ ಕೈ ಬಿಡಾತಾರ ಎಲ್ಲಾರು. ಎಲ್ಲಿ ಮೇಯಿಸ್ತಾನೋ, ಬರೇ ಇದ ಕತಿ ಆಯ್ತಿ. ಒಂದ್ ಸಗಣಿ ಬಳ್ಕೊ ಅಂತ ಅವ್ ಹುಲ್ ಮೇವ್ ಹಾಕೋ ಅಂತ ಇರೋದು ಒಬ್ಬಟ್ಟಿಗೆ ಮನುಷ್ಯನ. ಮತ್ತ ಅವರ ಏನ್ ಮಾಡ್ಯಾನ? ಇನ್ ಬರುವರ್ಗು ಕಾಯ್ಕೊಂಡ್ ಕುಂದ್ರು.
ಇಂತ ಬಿಸಿಲು ನೌಕರಿ ನೌಕರಿ ಮಾಡ ನನ್ನ ಮಗನ ಸಾಲಿ ಕಲಿಯೋ ಅಂದ್ರ ಯಾಕನ್ಲಿಲ್ಲ. ಅವ್ರ ಅಪ್ಪ ಅದು ಉರುದ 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 ಮೆರದ ಮೆರದ ಪಾದದ ತಲೆ ಹೆಣ ತಂದ ಮನಿಗೆ ಹೋಗೋದ್ರ ಅದ ಆ ಪರಿಸ್ಥಿತಿ ಆಯ್ತು. ಇದಾರ ಶಾನೆ ಆಗ್ಬೇಕ್ ನನ್ನ ಮಗ. ಇದನ್ನ ಸಲಬೇಕಂತ ರಗಡಾಗಿ ಹೋಗೈತಿ. ಆದ್ರ ಆಗಲ್ಯಾಕ ಅಟ್ ಏನ್ರ ಮಾಡೈತಲ್ಲ ನನ್ನ ಮಗನ ಬರ್ಕೊಡ್ದು ಏನ್ರ ಮಾಡ್ತೇನೆ. ಅಟ್ ಮಜ್ಜಿ ಕಾಡ ಕಡದ ಅದನ್ನ ತರ ಮಾಡಿರ್ತೇನೆ.
ಬಾಬಾ ಇದ ಊರೆಲ್ಲ ಸುತ್ತಾಕ ಹಚ್ಚಿದ್ರಿ ಇವ್ರು. ನಾನು ಅವ್ನು ಗೊತ್ತಿಲ್ಲ ಊರಿದ. ಕೇಳ್ಬೇಕು ಕೇಳ್ಬೇಕು, ಅಲ್ಲಿಂದ ಸುತ್ತ ಹಾಕೊಂಡ್ ಮನ್ಲು 3 ಕಿಲೋಮೀಟರ್ ಸುತ್ತ ಹಾಕಿನು, ಇನ್ನ ಮನಿನ ಬರಾಕ್ ಸಿಗ್ತಿ ಅಲ್ಲಿ ಅವ್ರದ. ಎಲ್ಲೈತಿ ಅಂಬ ಯಾವ ಮೂಲಿ ಮನಿ ಬಿಸಾಪತ್ತ, ಮನಿ ಮನಿ ಬಿಸಾಪ, ಮೂಲಿ ಮನಿ ಬಿಸಾಪ. ಯಾರನ್ನ ಕೇಳ್ಬೇಕು ಓ ಬಾಬಾ? ಈಗ ಅಂಗಡ್ಯಾಗ ಕೇಳ್ದೇನ? ಬೇಡ, ಎಲ್ಲಿ ಹುಡುಗ ಕೂತೈತ್ಲ, ಅವನ್ನ ಕೇಳಿ ತಿಳ್ಕೊಂಡ್ಲ. ಏ ತಮ್ಮ, ಯಾ ಮಾಡತ್ತೀನೋ ಬಾಬಾ?
ಏನಿಲ್ಲ.
ಇಲ್ಲಿ ಆ ಮೂಲಿ ಮನಿ ಬೆಸಾಪನ್ ಮನಿ ಅಲ್ಲಿ?
ಹಿಂಗ್ ಹೋಗಿ ಹಿಂಗ್ ಅಲ್ಲಿ ಹೋದ ಅಲ್ಲಿ ಐತು.
ಹೌದು, ಆತ್ಪ. ಇಲ್ಲವ ನೀನ?
ನಾವು ಇಲ್ಲೇ ಅವ್ರನ್ನ ರೀ ನಾವು.
ಹಾ, ಇದ ಮನಿ ಏನ ನಿಮ್ದ?
ನಮ್ದು ಇದ ಮನಿ ರೀ.
ಇರ್ಲಿ ಬಾಬಾ, ಇಲ್ಲೇ ಕೊಂಡು ಬರ್ತಾನ.
ಒಂದಂಗ್ ಕಾಣತೈತಿ. ದನಗಳ್ ಕಾಣಕತ್ತಾವಲ್ಲ, ಮುಂದ್ ಮುಂದ ದನ ಬಿಟ್ಟಾನಂದ್ರ ಹಿಂದಿಂದ ಬರಾತಿದ್ದಾನು. ಬರಾತಾನ್ಲ ನೋಡಿ. ಇವ್ ಹಗರ ದನಗಳು ಇವ ಇಷ್ಟಗೊಂಡ ದನ ಮಾಡಿ ಕುಂತಾನ. ಎದಕ್ ಬೇಕಾಗಿತ್ತು ಇಷ್ಟ ಇಷ್ಟ ದನ? ಮುಗೀತ. ನಮ್ ಮನ್ಯಾಗನು ಸಗಣಿ ಒಗಿ ತಪ್ಪಿಲ್ಲ ನನಗ. ಇನ್ ಇಲ್ಲಿ ಹೋದ್ರುನು ಸಗಣಿ ಒಗಿ ತಪ್ಪಂಗಿಲ್ಲ. ಒಳ್ಳೆ ಲವ್ ಮಾಡೋಣ ಮಾಡಿ ನೀವ್ನ. ಏ, ದನಗಳನ್ನ ಅಲ್ಲಿ ಬಿಟ್ಟು ಬಂದೆ ನೋಡ. ಆ ದನಗಳ ಜೊತೆನ ಬಿಟ್ಟು ಬಾ ಅವನು ದನಗಳನ್ನ. ಬಿಸಿಲ್ ಬಾಳ ಐತಿ ಮರ, ಲಘು ಬಾ.
ಬಿಸಿಲೈತ ನನಗೂ ಗೊತ್ತೈತೆ. ಏನ ಬರೋ ಮಟಾರ ತಡ್ಕೊ ಅಂಟ್ರತ.
ಎಷ್ಟೊತ್ತು ಬೇಕಪ್ಪ ಇನ್ ಇವಂಗ ಬರಾಕ?
ಇಲ್ಲೇ ಮೇರಿನ ಯಾಕಂದ್ರ ಟಿಂಬ ಜಾಗ ಐತಿ. ನಮ್ ರುಕ್ಮಿಣು ಗಿಡದ ಬುಡಕ್ ಕುಂತಾಳು. ಮನ್ಗಂಡ್ ಬಿಸಿಲು ಬೇರೆ ಐತಿ. ಆರಾಮ್ ಮೇರಿ ಒಂದ್ ಇಟ್ಟಾಟ. ಹಾ, ಬ್ಯಾಡ್ಕೊಲ್ ಬ್ಯಾಡ ತೆಗಿ, ಇಲ್ಲೇ ಇಟ್ಟುಗುನ್.
ಸಾಕಾಯ್ತಾ?
ಸಾಕ್ ಸಾಕಾಗಿ ಹೋಯ್ತು ಬಿಡು ಮಾರಾಯ.
ಇಷ್ಟ್ಯಾಕೆ ಎಳೆ ಮಾಡಿದೀನಿ ಇವತ್ತ?
ಅಲ್ಲ ರುಕ್ಮಿಣಿ, ಈಗ ನಮ್ಮ ಮನ್ಯಾಗ ದನಗಳೇನು ಒಂದೆರಡು, ನಿಮ್ಮ ಮನ್ಯಾನಂಗ 15-20 ದನ ಅದಾವ. ಸಗಣ ಬಳದ ಹಾಲು ಡೈರಿ ಹಾಕಿ ಊಟ ಮಾಡಿ ಬರ್ಬೇಕತ್ತೀರ, ಇಷ್ಟು ಟೈಮ್ ಆಕತಿ.
ಅಷ್ಟ್ಯಾರ್ ದನ ಮಾಡಂದಿದ್ರು ನಿನಗ? ಅದ್ ಹೋಗ್ಲಿ ಬಿಡಿ.
ಏನು?
ಮೊನ್ನೆ ಜಾತ್ರೆ ಹೋಗಿದ್ದಿಲ್ಲ, ಚೈನಾ ತರ್ತೇನಂದಿ, ಅದೇನೋ ಕೊಳ್ಳ ಹಾಕೊಳಕ್ ತರ್ತೇನಂತಂದಿ, ಏನ್ ತಗೊಂಬಂದಿ? ಬರಗಾಲ ಬಂದಿಯಲ್ಲ.
ಹಂಗಲ್ಲ, ಅಲ್ಲಿ ಹೋಗಿ ಅವನಂತ ಮನಗಾರ ಗಾಡಿ ತೊಗೊಂಬಂದ್ರ ಅವೇನ್ ಭಾಳ ದಿವ್ಸ ತಕ ಬರ್ತಾವಂದಿ.
ಆದ್ರೂ ಪ್ರೀತಿಲೆ ತಂದ್ ಕೊಟ್ರ ಹೆಂಗಾರ ಚಲೋ ತಂದ್ ಇಟ್ಕೋತಿದ್ನ್ಯಾ.
ಏನು ಬಿಡು ಮಾರಾಯ, ಈ ಸಲ ಮಡ್ಡಿ ಬಸವನ ಜಾತ್ರೆ ಬರ್ತತ್ತಲ್ಲ, ಅವಾಗ ನಿನ್ಗೆ ಎರಡೆರಡು ಜೋಡ್ ಸಟ್ ಕೊಡಿಸ್ತಾನೆ.
ಅಯ್ಯ, ಮೊನ್ನೆ ಹನ್ನಿಕೇರಿ ಸಿದ್ದಪ್ಪಜ್ಜನ್ ಜಾತ್ರೆ ಹೋದಾಗ ನಾ ಏನು ತಂದಿಲ್, ನೀ ಈಗ ತಂದ್ ಕೊಡ್ತಿದ್ಯಾ?
ಏನ್ ಬಿಡ ಮರ, ನೀ ಅನ್ನೂ ಹಂಗ ಆಗತತಿ. ಏನಲ್ಲಿ ಹೋದ್ ಗುಲಿ ಅಂತ ಜಾತ್ರೆ ಮಾಡುವ ಜಾತ್ರೆ ಮಾಡೋದು ಏನ, ಇದು ದನಗಳ ಕಡೆ ನೋಡುದು ಬರೀ ಇದಾಗತತೆ.
ಎಲ್ಲಾರು ಅವ್ರವ್ರ ಹುಡುಗ್ಯಾರ ಎಷ್ಟ್ ಚಂದ್ ಚಂದ ಎಲ್ಲಾ ತಗೊಂಬಂದ್ ಕೊಡ್ತಾರ ಗೊತ್ತೈತಿ.
ಅದು ಕರೇನಾ? ಏನ್ ನಮ್ದು.
ಛೇ ಛೇ ಛೇ, ಇನ್ನ ಎಲ್ಲಿ ಹೋಗೋದು ಮರ್ಯ? ಈ ಹುಡುಗಾರ ನೋಡಿ ಹೇಳ್ತು, ಹಿಂಗ್ ಹೋಗಿ ಹಿಂಗ್ ಹೋಗ ಅಂತ ಹೇಳ್ತು, ಎಲ್ಲಿ ಮನಿ ಬಿ ಗೊತ್ತಾತನಿಲ್ಲ, ಯಾನ್ ಖುನ ಬಿ ಹೇಳಾನಿಲ್ಲ. ಏ ಇಲ್ಲಿ ಮೌಸಿ ಕುಂತೈತ್ಲ, ಈ ಮೌಸಿನ ಕೇರ್ ಗೊತ್ತಾದತ್ಲ ಎಲ್ಲ ನನಗ. ಆಕಿನ್ ಕೇಳಿ ತಿಳ್ಕೊಳ್ಳೋದ ಯಾನ್ರಿ ಹೆಂಗ ಅಂತ. ಮೌಸಿ ಬಾಯಿ, ಯಾನ್ ಮಾಡತ್ತೀರಿ?
ಆ ಏನಿಲ್ಲ ಬಾ, ಕುಂದ ಸ್ಯಾಡಿ ಒಳಗ ಹಾಕಿದ್ದೆ, ಅದ ಕುಂತೇನೆ ಬಾ ಕುಂದ್ರ ಬಾ. ಯಾಕ?
ಇಲ್ಲಿ ಆ ಮೂಲಿ ಮನಿ ಬಸಾಪನ್ ಮನಿ ಎಲ್ಲಿರಿ?
ಆ ಯಾಕ?
ಮೂಲಿ ಮನಿ ಬಸಾಪನ್ ಮನಿ ರೀ.
ಇದ
ಇದ ರೀ ಅಂತ ನೀವ್ ಏನ ಆಗ್ಬೇಕ್ರಿ ಅವ್ರಿಗೆ?
ನೀ ಏನ್ ಚೌಕಿಸ ಮಾಡಾಕ? ನೀ ಯಾವ? ನನಗ ಗಂಡ ಅವ.
ಅಂತ ಏನ್ರಿ ನೀವು ನಂಗ್ ದುಡವ ಇದ್ದಂಗ್ ದುಡವ ನೀವ ನಮ್ದ ನನ್ ಕುಣ ಸಿಗ್ಲಿಲ್ಲ ನಿಮಗ. ಈಗ ನೋಡ್ರಿ ಯಪ್ಪ ನಂಗಿಲ್ಲ ನನ್ ಮುಖ.
ನೋಡ್ತೇನೆ ನಾನು.
सुबह से घूम रही, कोई भी एक भी खरीद नहीं ले रहा है।
ಅಲ್ಲಿ ಯಾರೋ ಬರತ್ತಾರಲ್ಲ ಅವ, ಏನು ಏನಾರ ಮರ ನಾವ?
ನೀ ಏನೋ ಮಾರಾಯ, ಏನೋ ಹಿಡ್ಕೊಂಡಾನ ಒಟ್ಟ ಕೈಯಾಗ. ಏನ್ ಅನ್ಸ ಏನ್ ನನ್ಗೂ ಕರೆಕ್ಟ್ ಹಂಗ ಕಾಣವಲ್ದು.
ಇನ್ನು ಮರಾನ ಕಾಣತ್ತ ನೋಡವ.
ಏನೋ ಹಿಡ್ಕೊಂಡಾನ ಒಟ್ಟ ಕೈಯಾಗ.
ನೋಡುಂ ಬಾಯ್ಲಿಗೆ ಏನು.
ಏನೋ ಕೈಯಾಗ ಬ್ಯಾಗಡಿ ಹಿಡ್ಕೊಂಡಂಗ ಕಾಣತಿಲ್ಲ.
ಹೌದು, ಏ ಅವ ಅರ್ಬಿ ಮರ ಅವ.
ಅರಿಬೇನವ?
ಹೌದು.
ಹೌದು ಹೌದು, ಅರಿಬೇವು.
ಏ ರುಕ್ಮಿಣಿ, ನೀನು ಮೊನ್ನೆ ಜಾತ್ರೆಗೆ ಹೋದಾಗ ಅದನ್ನ ತಂದಿಲ್ಲ ಇದನ್ನ ತಂದಿಲ್ಲ ಅನ್ನತ್ತಿದ್ಲು. ಈಗ ಅವು ಡ್ರೆಸ್ನೋ ಏನೋ ಇರ್ಬೇಕು, ಕೇಳುಂ ಬಾ.
ಕೊಡಸ್ತಿ?
ಕೊಡಸ್ತಾನ ಬಾ. ಎರಡು ಒಂದ್ ಬಿಟ್ಟು ಯಾವ ಡ್ರೆಸ್ ತಗೊಂತ ಬಾ ಸುಳ್ಳ.
ಏನ?
ಏ ಅಣ್ಣ ನಿಂದ್ರಪ್ಪ, ಇಲ್ಲ ಏನವ?
ये चूड़ी सेट है जी।
ಚೂಡಿ ಸಟ್ ಅಂತ.
कौन सा कलर होना देखो तुमको।
ಏನು ಭಾರಿ ಭಾರಿ ಅದ ನೋಡುವ.
ಏ ಮಸ್ತ್ ಅದಾವಲ್ಲ.
कौन सा कलर होना दे देते हैं हम।
ರುಕ್ಮಿಣಿ, ಇವೆಲ್ಲ ನಿನ್ ಭಾರಿ ಸಟ್ಟ ಕಾಣ ನೋಡವ.
ಹೌದ್ಲಾ, ಇದ್ ಚಂದ ಐತ್ಲಾ ಇದ?
ಮತ್ತೆ ಇಲ್ಲಿ ಅದ ತಡಿ, ಯಾವ್ದು ಭಾಳ ಅದಾವ.
देखो कौन सा कलर होना तुमको।
ಇದು ಮಸ್ತ್ ಐತ್ ನೋಡಿದ.
ಹೌದು ಖರೆ, ರೇಟ್ ಕೇಳ್ಬೇಕಲ್ಲ. ಇವ್ ರೇಟ್ ಹೆಂಗಪ್ಪ?
600 रुपये साहब, 600, 600 रुपये, 600 रुपये।
ಹಾ ಹಾ
ಇದು ಯಾ ಸೀಮಿದ ಯಾವ ಆಡಿ ಯಪ್ಪ ಯಪ್ಪ ಏನ್ ಹೇಳೋರ್ ಭಾಷೆ ಯಾವ್ರ ಅವನೇ ಎಲ್ಲಿ ಬದಕ್ ಬಂದಿದೆ
ಇದ ನೋಡ್ರಿ ಸಿಕ್ ನೋಡಿ ಈಗ ಕುಂಡ್ರಲ್ಲ ಹೇಳ್ತಾನಂತ. ಈಗ ನೋಡ್ರಿ 25 ವರ್ಷದಿಂದ 25 ವರ್ಷದಿಂದ ನಮ್ದು ಅಪ್ಪ ಅಂದ್ರ ನಿಮ್ದ ಏನಂದ್ರಿ ಇದ ಗೆಂಡ ಆ ಬಂದಿತ್ಲ ಅಲ್ಲಿ ಗೆಣಿಗ್ಲಸ್ ಬಂದಿತ್ಲ ಅವಾಗ ನಮ್ಮ ಅವ್ವಂದ ಅವಂದ ಲವ್ ಮ್ಯಾರೇಜ್ ಆಗೈತ್ರಿ. ಈಗ 25 ವರ್ಷದಿಂದ ನೋಡ್ರಿ ಬಂದಿದ್ರಲ್ಲ ಅವ ಅಲ್ಲಿ ಗಡಿಗ್ಲಸ್ ನಮ್ದಪ್ಪ.
ನಿನಗಿತ್ತೆಲ್ಲ ಅಪ್ಪ ಬಂದಿದ್ದ ಅವ್ವ ಬಂದಿದ್ದ ಯಾವ್ರ ಭಾಷೆನಾಗ ಯಾರು ಹೇಳ ಕಳ್ಸ್ಯಾರ ನನಗ ಮೊದಲ ಹೋಗಿ ಕೇಳದನ.
ಯಾರು ಎಂದ ಹೇಳಿ ನಿನಗ, ನಮ್ ಯವ್ವ ಹೇಳಿದ ಇಲ್ಲೇ ಐತಿ ಅಪ್ಪನ ಊರ, ಇಲ್ಲೇ ಹೋಗಂತ ಹೇಳಿದ, ಮತ್ ನೀ ಇದೀವಿ ಅಂತ ಹೇಳಿದ, ದೊಡ್ಡವ್ವ ಇದ ಅಂತ ಹೇಳಿದ ಅಂತ ನಾ ಬಂದೇನಿ ಇಲ್ಲಿ.
ಇಲ್ಲ ನಿನ್ನ ಕಪಾಳಕ್ ಬರೋ ಕಪಾಳ ಬಾರ ಎದಿತ್ತೆಂದು ಎದ್ ನಡಿಲಿಲ್ಲ. ಯಾವ ಯಪ್ಪ ನಿನಗ? ನಾನು 3 ತಿಂಗಳು ಹೊಟ್ಟಿಲಿಂದ ಹಡೇಕ ಅವನ ತವ್ರ ಮನೆಗೆ ಹೋದೆ. ತವ್ರ ಮನೆಗೆ ಹೋಗಿ 3 ತಿಂಗಳ ಮೂರ್ನಾಲ್ಕು ಬಂದ ಅದು ತಲೆ ಹೆಣ ತಗೊಂಬಂದ್ರ ತಂದಲ್ಲಿ ಹೋಗದ ಮನಗಾಡಿಸ್ ಕುಂತಿದ್ದೇನ. ಯಾವ ನೀನು?
ನಾವ ಕಳ್ಸ್ಕೊಟ್ಟಿದ್ದೇವ ಅದ,
ನನ್ನ ಮಗ ಹುಲಿ ಆಗಿದಾನ, ಬಂಗಾರದಂಗದ, ನೀ ಯಾಗ ಹಾಡಿ
ನಾನು ನಿನ್ ಮಗನೇನಲ್ಲ, ಮತ್ ನಾ ಯಾರ ದೊಡ್ಡವ್ವ ಅನ್ನಾಕತ್ತೇನೆ.
देखो कलर देखो,
ನಮಗ್ ಕೊಡ್ದ ಹೇಳಪ್ಪ. ಈ ಚೇಚೆ ಹೆಂಗ ಹೇಳ್ಬೇಡ, ನಮ್ಗೆ ತಿಳಿಯೋಲ್ಲ.
600 रुपये साहब, 600 रुपये दे दो।
ನೋಡಕರ ಚಂದ ಐತಿ. ಅದ ಏನ್ ಹೇಳತಾನವ?
ಇವಾಗ ಕನ್ನಡ ಬರುವಂಗ ಕಾಣೋಲ್ಲ.
ರೊಕ್ಕ ರೊಕ್ಕ ಅಣ್ಣ, ಇದಕ್ಕ ರೊಕ್ಕ ಎಷ್ಟ?
रक्का 600 रुपये, 600 रुपये।
6 ರೂಪಾಯ? 6 ರೂಪಾಯಿ ಅಂತ
ಏ 6 ರೂಪಾಯಿ ಕೊಟ್ಟಾರ ಇವನ. ಏನ 300-400 ರೂಪಾಯಿ ಡ್ರೆಸ್ ಇವ. ಚಂದ ಕೇಳು, ನನಗೂ ಹಿಂದಿ ಬರೋದಿಲ್ಲ, ಅವ್ನ್ ಕನ್ನಡ ಬರಲ್ಲ.
ಮತ್ತ ಅವನ 6 ಬಾಳ ತೋರಿಸ್ಕ್ಯಾರ. 6 ರೂಪಾಯಿ 6 ರೂಪಾಯಿ ಅನ್ನತಲ್ಲ.
देखो तुमको कौन सा कलर है ना, देखो
ಕಲರ್ ಒತ್ತಾಟೆ ಬಿಡು ಮರ, ರೇಟ್ ರೇಟ್ ಹೇಳು ನಮಗೆ ಚಂದಾಗೆ.
ರೊಕ್ಕ ಇದಕ್ಕ ಎಟ್ಟ? ಎಷ್ಟ್ ರೊಕ್ಕ ಇದಕ್ಕ?
इतना बार बोले 600 रुपये मैडम, 600 रुपये।
ಏ ನೋಡಲ್ಲ, 6 ರೂಪಾಯಿ ಹೇಳಕತ್ತಾನವ.
ಚೇ ಹಿಡಿ
ಒಟ್ಟ ಈ ಚೀಲದಾಗ ಏನದಾವಲ್ಲ ಉಷ್ಟು ತಗೊಂಡ್ಬಿಡೋಣ ಅಂತ 6 ರೂಪಾಯಿ.
6 ರೂಪಾಯಿ ಆದ್ರೆ ಹಿಡಿ, ಇಲ್ಲಿ ರೊಕ್ಕ ಅದಾವ ಹಿಡಿ, ಪ್ಯಾಕೆಟ್ ಇವತ್ತು ತೊಗೊಂಡ ಬಂದಾನೆ. ಹಿಡ್ಕೊ ಇಲ್ಲಿ ಒಂದು ನಿಟ್ಟ. ಎಟ್ 6 ರೂಪಾಯಿ ಆದ್ರೆ ಎಷ್ಟು ಡ್ರೆಸ್ ತೊಗೊಳಕಿ ತಗೋ.
ये दोनों होना तुमको।
ದೋಣ್ ಏನಿಲ್ಲ, ಚೀಲದಾಗ ಎಟ್ಟದಾವಲ್ಲ ಉಷ್ಟು ಕೊಟ್ಬಿಡ.
ಏ ನಿನಗೆ ಹಿಂದಿ ಮಾತಾಡತಾನ, ಹಿಂದಿ ನಿನಗೆ ಹೆಂಗ ಅರ್ಥ ಆತ?
ಏ ಆಗ್ಲೇ 6 ರೂಪಾಯಿ 6 ರೂಪಾಯಿ ಅಂತ ಕೈ ಮಾಡಿ ತೋರ್ಸುವಾಗ 6 ಬಳ್ ತೋರ್ಸಿದ್ನಲ್ಲವ. ಈಗ ದೋನು ಅಂತಂತಂದ್ರ ಎರಡ್ ಬಳ್
2 ರೂಪಾಯಿ
ಹೆಚ್ಚ ಮಾತಾಡ್ರ ಮಾತು ನಿನ್ನ ಬಿಡುದಿಲ್ಲ.
ತೋರ್ಸಿದ.
ನಾ ನಡೀಲ್ಲ. ಯಾವಾಗ ಕೇಳ್ಕಸ ಎದಕ್ ಬಂದಿದೆ ಇಲ್ಲಿ ನೀ? ಇಲ್ಲಿ ಏನ್ ಕೆಲಸ ಆಗ್ತದ ಬರದ
ನಾ ಆಸ್ತಿ ಕೇಳಕ್ ಬಂದಿದ್ದೆ ನಮ್ಮ ಅಪ್ಪಂದ, ಏನ್ರಿ ಹೇಳೋದಿಲ್ಲ ನನಗ. ನನಗೆ ಅಪ್ಪ ಇಲ್ಲ.
ಆಸ್ತಿ
ಹಾ ಮತ್ ನನಗೆ ಇರಾಕ್ ಮನಿ ಬೇಕಿಲ್ಲ, ನಮ್ದು ಯಾವ ಐತಿ ಇನ್ನ.
ಎಲ್ಲಿದ್ದೆಪ್ಪ ನೀ? ಯಪ್ಪ ಅನ್ನಾಕ ಯಪ್ಪ ಎಲ್ಲಿದ್ದ ಅವಾಗ?
ಯಾವೂರ ಯಾವ ಸೀಮೆ ಮಗನಿ?
ಗಾಡಿ ಇಂಗ್ಲೀಷ್ ನಾವ.
ಆಯ್ ಗಾಡಿ ಅಲ್ಲೇ ಕೇಳಾಗ.
ಅಯ್ಯೋ ಬಂದಿದ್ಲ ಅಲ್ಲಿ ಅಪ್ಪ ಅಂತ.
ನಿನ್ನ ಮಕ ನೋಡಿಲ್ಲ, ನಿಮ್ಮ ಅವನ ಮಕ ನೋಡಿಲ್ಲ, ನೀವ್ ಎಲ್ಲಾರನ್ನು ಗೊತ್ತಿಲ್ಲ, ನಿಮ್ಮ ಸಮಾನ ಗೊತ್ತಿಲ್ಲ, ನಿಮ್ ಇನ್ನವರೆಗೆ ನನಗೆ ಏನ್ ಸುಳ್ಳು ಗೊತ್ತಿಲ್ಲ.
ನಿನಗೆ ಗೊತ್ತಿರಾಕ್ಬೇಕ, ಯಪ್ಪ ಗೊತ್ತೈತ್ಲ ಎಲ್ಲ ಅದ.
ಅವಾಗೆಲ್ಲ ಗೊತ್ತದ ಅವನು ಕೇಳಾಗ. ನೀನ್ ಆಸ್ತಿ ಅಂದಾಗ ನೀನ್ ಚಟ್ಟ ನಿಗರ್ಸಕ ಪಂಚಾಯತ್ಯಾಗ ನನ್ನ ಹೆಸರು ಐತಿ, ಈ ಮನೆ ನನ್ನ ಹೆಸರು ಐತೆ, ಹೊಲ ನನ್ನ ಹೆಸರ್ಲೆ ಐತೆ, ಎಲ್ಲ ನನ್ನ ಹೆಸರ್ಲೆ ಬರ್ದೈತೆ ನನ್ನ ಗಂಡ. ನನ್ನ ಹೆಸರ್ಲೆ ಮಾಡ್ಕೊಂಡೇನಿ ಇದನ್ನ. ನಡಿಬೇಕಲ್ಲ ಪಂಚಾಯತ್, ಊರ್ ಪಂಚಾಯತ್ಗೆ.
ನನಗೂ ಎಲ್ಲ ಹೇಳಿದಾವ, ನನಗೂ ಎಲ್ಲ ಹೇಳಿದಾವ, ಊರಿಗೆ ಬಾ ತಮ್ಮ ನಿಂಗೆಲ್ಲ ಕೊಡ್ತೇನೆ ಅಂತ ಹೇಳಿದ ನಾವು.
ಏನ್ ಹೇಳ್ತಾನೋ ನನಗೂ ಗೊತ್ತಾಗಲ್ತು. ತಗೋ, ಎಷ್ಟ್ ಡ್ರೆಸ್ ಬೇಕು ನೋಡ್ ತಗೋ. 6 ರೂಪಾಯಿ ಕೊಂತಾರ ತಗೋ, ಅಟ್ಟು ತಗೋಬೇಕ.
ತಗೋ 6 ರೂಪಾಯಿ ಅಂತಂದ್ರ ಈ 100 ರೂಪಾಯಿದಾಗ ಎಷ್ಟ್ ಬರ್ತಾವ ಅಷ್ಟು ಕೊಟ್ಟು ಬಿಡು.
मैडम ये 100 रुपए मैं दिया दो पीस तुमको, 600 रुपए का एक है, 1200 रुपए होता, 1200।
100 ರೂಪಾಯಿದ 100 ರೂಪಾಯಿ 6 ರೂಪಾಯಿ ಅಂದಿ ಚೀಲದಾಗ ಎಷ್ಟ್ ಅದಾವಲ್ಲ ಅಷ್ಟು ಕೊಟ್ಟು ಬಿಡ. ಇದ್ರಾಗ ಎಲ್ಲಾ ಬರ್ತಾವ.
इसमें कुछ नहीं आता, इसमें कुछ नहीं आता, ले पकड़ इसको।
ಏನ ಅನ್ನತಾನ ಇವ ಪಿಚ್ಚ ಪಿಚ್ಚ ಅಂತ ಹೇಳ.
ಏನ್ ಅನ್ನತಾನ ಮಾರ,
1200 होता है, 1200, 600 रुपए का एक होता है ये।
ಇಷ್ಟು ತನ ಏಚೆ ಏಚೆ ಅಂತ ಕರ್ನಾತಿದ್ದ, ಈಗೇನೋ ಪಾರ ಗೀರ ಅಂತ ಅನ್ನತಾನಲ್ಲ ಇವ.
ಏನ್ ಹೇಳತ್ತಾನು ಏನು ನನಗಂತೂ ಒಂದು ತಿಳಿವಲ್ತು. ಇಲ್ಲ ನಾ
ये लोग लेने वाला नहीं, पैसे पकड़ो, मेरा पीस वापस दे।
ಏ ತಡಿಯಪ್ಪ, ನಮಗೂ ನೀ ಮಾತಾಡಿದೆ ತಿಳ್ವಲ್ತು, ನಾ ಮಾತಾಡಿದ ನಿನಗೆ ಏನು ತಿಳ್ವಲ್ತು. ತಡಿ ಒಂದಿಟ. ಅಲ್ಲಿ ಈಗ ರುಕ್ಮಿಣಿ ಈಗಲ್ಲ ಆಯ್ಕೆ ಬರಾಕೆ ಅವ್ರಿಬ್ರು ಗಣತಿ ಬರತ್ತಾರಲ್ಲ, ಸ್ವಾತಿ ಅಲ್ಲ ಆಕೆ?
ಏ ಹೌದು ನೋಡ್ದ, ಹ್ಞೂ ಸ್ವಾತಿ ನೋಡ್ದ.
ಹಾ ಹಾ, ಬರ್ತಾನೆ ಹಂಗಾರ. ಆಕೆ ಆಕಿಗೆ ಬರ್ತಾ ತಡಿ, ಹಿಂದಿ ಬರ್ತ.
ಈಕಿ ಏ ಅಲ್ಲ, ಈಕಿ ಕಲ್ತಾಳು, ಈಕಿ ಕಾಲೇಜ್ ಹೋಗಿದ್ಲಲ್ಲ ಈಕಿ.
ಹಾ ಕಲ್ತಾರಲ್ಲ. ಹಾ ಹೋಗಲ್ಲ ಬರ್ಗ.
ಹಂಗಂದ್ರ ಈಕಿ ಹಿಂದಿ ಬರ್ತೈತಿ ಗಪ್ಪ ಈಕಿ ಕೇಳ.
ತಡಿಪ ತಡಿ, ನಮ್ಮವ್ರು ಬಂದ್ರು, ಅವ್ರು ಹಿಂದಿ ಮಾತಾಡ್ತಾರ. ತಡಿ ತಡಿ
सुबह से एक भी नहीं बिक रहा है बोल के मैं बेजार में है, ये लोग 100 रुपए में दो पकड़ के
ತಡಿ ತಡಿ.
ಏ ಬಿಕಾರಿ ಗಿಕಾರಿ ಅಂತ ಯಾವಾಗ ಈಗ ಅಂತಿ?
बैठा है।
ನಾವೇನ್ ಬಿಕಾರಿ ಕಣ್ಣಂಗ ಕಾಣತ್ತೇವ್ ನಿನ್ ಕಣ್ಣಿಗೆ?
ये पैसा पकड़ो मेरा, ये दे वापस, मैं जा रहा।
ಏ ಬಾಯ್, ಅವ್ರ ಹನುಮಂತನ ಮತ್ತ ರುಕ್ಮಿಣಿ ಅಲ್ಲವ್ರ?
ಹೌದು, ಅವರೆಲ್ಲ ಅರ್ಬಿ ಐತಿ ತಗೋತಾರ, ನಡಿ ಹೋಗ್ ನೋಡುನು.
ಹೌದ, ಅರ್ಬಿ ತಗೊಳಕತ್ತಾರು, ನನಗೂ ಒಂದ್ ಜೋಡ್ ಕೊಡ್ಸ್ ಬಾ.
ಮನ್ಯಾನ ಕೊಡ್ಸಿದಲ್ಲ, ಎಟ್ ಕೊಡ್ಸೋದು ಏನು ಹೊಳೆ ಹೊಳೆ.
ಏನ ಬರೇ ಇದ ಆತ್ ತಗೊಂಡಿಂದ ಬರೇ ಅರ್ಬಿ ಕೊಡ್ಸದ್ನಾಗ ಮೊನ್ನೆ ಕೊಡ್ಸಿನ ಮೊನ್ನೆ ಕೊಡ್ಸಿನ ಅಂತಿ ಬಾಯ್.
ಅವ್ ಎಲ್ಲಿ ಹೇಳಲ್ಲ, ಅವ್ ಇದ್ದಲ್ಲಿ ಹೋಗ, ಅವ್ನ್ ಕರ್ಕೊಂಡು ಬಂದು ತಾಸೆ ತಗೋ.
ಅವ ಸತ್ತಿದಲ್ಲ, ಮತ್ ನಾವ ಗಾಡಿ ಹೇರ್ ಕಸಿದೆವು.
ನಾ ಏನ್ ಮಾಡ್ಲಿ? ಆ ಸತ್ತ ಹೆಂಗ ಕಳ್ಸಿದಿ? ಸತ್ತ ಬರ್ಬೇಕಾಗಿತ್ ನೀವ, ಸತ್ತಾಗಿರ್ಬೇಕಾಗಿತ್ ನೀವ.
ಎಲ್ ಅವ್ ಬ್ಯಾಡ ಅಂತ ಹೇಳಿದ್ಲ, ನಮ್ ಊರ್ ಮಠ ಬರೋದಿಲ್ಲ ಅಂತ ಹೇಳಿದ್ಲ.
ಹೌದಲ್ಲ?
ನಮ್ ಯಾವಾಗ ಹೇಳಿದ್ಲ ನಾವು ಆಸ್ತಿಗೆ?
ಈಗ ಯಾಕೆ ಬಂದಿ? ಈಗ ಯಾಕ್ ಆಸ್ತಿ ಆಸ್ತಿ ಅಂದ್ರೆ ನನ್ ತಗೊಂಡ್ ಜಾಡ್ಸ ನನ್ನ ನನಗ ಬರ್ರಿ.
ಮತ್ ನಮ್ಗ ಇರಾಕ್ ಜಾಗ ಬೇಡ ಒಂದ, ನಮಗ್ ಬೇಕಲ್ಲ, ಮತ್ ನಾವ್ ಬಿಡಂಗಿಲ್ಲ.
ನೀ ಬಿಡಂಗಿಲ್ಲ, ನಿನ್ ಬಿಡುದಿಲ್ಲ. ನಡಿ ಪಂಚಾಯತಿ ಹೋಗೋಣ. ನಿನ್ ಹೆಸರು ಐತೆ, ನಿಮ್ಮ ಅವನ ಹೆಸರು ಐತೆ. ಆಯ್ ಐತಾಡ್ಸವ್ರ ಬಂದಿರಲ್ಲ ಕೇಳ್ಕೊಂತ ಅಪ್ಪನ ಮಗನ ಅವನ ಮಗನ ಅಂತ ಓಡಿ ಬಂದ ನೀವಿ.
ಯಪ್ಪನ್ ಫೋಟೋ ಐತಿ ನಮ್ ಯವ್ವನ ಮತ್ತ ಅವ್ ಯಪ್ಪನ ಕೂಡಿ ಮದ್ವಿ ಮಾಡ್ಕೊಂಡಿದಾರು ಹಾರೆ ಹಾಕೊಂಡ.
ನಮಗೇನು ಗೊತ್ತ?
ನಾ ಇತ್ತ ಇದೇನ್ ಸಣ್ಣ ಬಾಳ ಇದ್ದಾಗ ನನ್ ತಗೊಂಡ್ ಫೋಟೋ ತಕೊಂಡಿದಾರ ಹಿಂಗ.
ನಮಗೇನು ಗೊತ್ತ?
ಏ ತಂಗಿ ಬಾಯ್ ಬಾಯ್.
ಹಾ ಏನನ್ನ?
ಇವು ನಮ್ಗ ಕನ್ನಡ ಹಿಂದಿ ಬರಲ್ಲ, ಅವಂಗ ಕನ್ನಡ ಬರವಲ್ತ.
ಹಾ ಹಾ
ಇವು ಚೂಡಿದಾರ ಈಗಿಗೆ ಕೊಡ್ಸಾತಾನ.
ಹಾ
ಅದಕ್ಕ ಏನ 6 ರೂಪಾಯಿ ಒಂದನತಾನ, ಚೇಸೆ ಚೇಸೆ ಅಂತಾನಪ್ಪ. ಏನೋ ಅನ್ನತಾನವ, ಚೇಸೆ ಚೇಸೆ ಅಂತಪ್ಪ.
ಹಾ ಚೀಸೆ
ಏನು
ಚೇಸೆ ಅನ್ನತಾನೋ ಇವ್ ಎಂತ ಭಾಷೆ?
ಹ್ಮ್ ಏ ಹಿಂದಿ ಅಂತಲೇ ಯಾವ್ದ ಈಗ ಹೇಳ್ಯಾನ, ಎರಡ್ ಕೊಟ್ಟಾನ, ಎರಡ್ ಕೊಟ್ರ 100 ರೂಪಾಯಿ ಕೊಟ್ಟಾನ ಇವಂಗ.
ಹಾ ಹಾ ಹಾ.
6 ರೂಪಾಯಿ ಒಂದಂದ್ರ ಚೀಲ ಎಲ್ಲ ಬರ್ತಾವಲ್ಲೋ.
ಏ 6 ರೂಪಾಯಿಕ್ ಒಂದ್ ಅಂದ್ರ ಮತ್ ಏನಪ್ಪ, ಆರ ಒಂದಾರು ಆರ್ ಎರಡ್ 12, 12 ರೂಪಾಯಿ ಅಷ್ಟ. ಮತ್ತ ಅದಕ್ ಉಳ್ಕಿದ್ ರೊಕ್ಕ ಹೊಳ್ ಕೊಡ್ಬೇಕ್ ನೀ.
ಹಾ,
ऐसा नहीं मैडम, दो पीस लिया उन्हें 100 रुपए दिया है, 600 रुपए एक बोल रहा है उसको।
ನಿನಗ ಹಿಂದಿ ಬರ್ತಾವು?
ಇಲ್ಲ ಇಲ್ಲ, ಬರೋದಿಲ್ಲ ಬರೋದಿಲ್ಲ.
ಅಯ್ಯೋ ಬರುದಿಲ್ಲ.
ಇಲ್ಲ.
ಹಿಂದಿ ಬರ್ತೈತಿ ಗಪ್ಪಿರಕಿ, ಎಲ್ಲಾ ಮಾತಾಡ್ತಾಳಕಿ.
ಅಯ್ಯೋ
ಫೋಟೋ ತಕೊಂಡ್ರ ನಾ ಎಲ್ಲಿ ಮಾಡ್ಲಿ ಅದಕ್ಕ?
ನಾ ಏನ್ ಮಾಡ್ಲಿ ಅಂತ ಅಂದ್ರ ನಂಗ ಆಸ್ತಿ ಕೊಡಾಕ್ ಬೇಕ, ಇಲ್ದ್ರ ನಾ ಹೋಗಂಗಿಲ್ಲ ಈಗ.
ಆದತಲ್ಲ, ನಾನು ಬಿಟ್ಟು ಹೋಗೋ 25 ವರ್ಷ ಆತೆ. ಅದ್ರ ಮಕ ನೋಡಿಲ್ಲ, ಅದ್ರ ಹೆಣ ಬಂದಾಗ ಅದ್ರ ಮಕ ನೋಡೇನ. ನಾ ಆಸೆ ಪಾಸೆ ಏನಿಲ್ಲ.
ನಾ ಏನ್ ಕೇಳಂಗಿಲ್ಲ ಬಯ್ಯ, ಅದ ದುಡವ ನನಗಾದ ಆಸ್ತಿ ಕೊಟ್ಟಿ ನಾ ಹೋಗ್ತೇನೆ, ಇಲ್ದ್ರ ನಾ ಹೋಗಂಗಿಲ್ಲ. ಯಾಡ್ರಾಗ ಒಂದ್ ತೀರ್ಮಾನ ಆಗಾಕ್ ಬೇಕ ಈಗ. ನಾ ಹೋಗಂಗಿಲ್ಲ ಈಗ. ನಾ ಆಸ್ತಿ ತಗೊಳಕ್ ಬಂದೆ ತಗೊಂಡ ಹೋಗ, ಯಾಡ್ರಾಗ ಒಂದ್ ಆಗ್ಲೇಬೇಕು ಈಗ.
ನಾನ ಎಲ್ಲಾ ಮಾತಾಡ್ತೇನೆ.
ಹಾ, ನಿನಗ ಸ್ವಲ್ಪ ಸ್ವಲ್ಪ ಹಿಂದಿ ಬರ್ತೈತ್ ನಲ್ ತಂಗಿ?
ಏ ಪೂರ್ತಿ ಬರ್ತಾವ ಹಿಂದಿ ಅಂದ್ರೇನ?
ಅದಕ್ಕ ನಾ ಏ ಬರ್ತೈತ್ ಹಾಕಿದ ತಂಗಿ.
ಹಿಂದಿ, ಮರಾಠಿ, ಇಂಗ್ಲಿಷ್, ಕನ್ನಡ ಎಲ್ಲಾ ತರ ಬರ್ತಾವ.
ಹಾ ಬರ್ತೈತ್. ಹ್ಞೂ ಮತ್ತ ಕೇಳ ಕೇಳ ತಂಗಿ ಹಂಗಾರ.
ಹಾ ಹಾ ಹೇಳಪ್ಪ, ಎಷ್ಟ್ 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 ಇವಕ್ಕ?
बहन जी आप हिंदी समझते हैं?
ಹಾ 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 ಸಮಸ್ತೆ ಸಮಸ್ತೆ.
600 रुपए में एक पीस बोला मैं इसको, दो पीस दिया, 1200 रुपये हुआ।
ಹಾ ದಿಯಾ ಹುವಾ
उन्हें दिया 100 रुपये
100 ರೂಪಾಯಿ ದಿಯಾ
और 1100 रुपये मुझे देना है वो।
ದೇನಾ ಹೈ.
ಏನ್ ಅನ್ನತ್ತ ತಂಗಿ ಅವ?
हाँ, 600 रुपये में एक पीस,
ಥೋಡಾ ಥೋಡಾ ಕಮ್ ಕಮ್ ಕರೋ ಜಿ ಜರಾ.
कम नहीं होता, लेना है तो ले, पहले ही बोला मैं उसको।
ಯಾರಾಗ ಒಂದ್ ತೀರ್ಮಾನ ಮಾಡ್ಕೊಂಡ್ರಿ ತೀನಿ.
ಹಾ ಒಂದಲ್ಲ
ನಾನು ಯಾರ ತೀರ್ಮಾನ ಮಾಡ್ಕೊಂಡ್ರ ನಾ ಒಂದ್ರ ತೀರ್ಮಾನ ಮಾಡಿ ತೋರ್ಸನಗಪ್ಪ.
ಮಾಡ್ಲಾ ಮಾಡ್ಲಾ ಅಂತ ನಾ ತಗೊಂಡ್ ಹೋಗಾಕ್ ಬಂದೆ, ತಗೊಂಡ್ ಹೋಗ.
ಹ್ಮ್.
आप ही बोलो कितना देना है।
1000 ರೂಪಾಯಿ.
ठीक है, दे दो 1000 रुपये और 900 रुपये दे।
ಎಟ್ಟಂತ್ವ ತಂಗಿ?
1000 ರೂಪಾಯಿ ಅಂದ್ರೆ ಎಷ್ಟ? ನನಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ.
ಎಷ್ಟಂತ?
ಯಾಕ ವಾ ತಂಗಿ, ಏನಾತ?
ಅವ ಬಾಳ್ ತುಟ್ ಹೇಳತಾನ.
ವಾ ಅಂದ್ರಿ ಒಟ್ಟು ವಾ.
ಅವ್ರ ಮುಂದೆ ಏನೇನೋ ಅಂತಾರಲ್ಲ, ಕಿಮ್ಮತ್ ಹೋಗ್ಬಾರ್ದಂತ. ನಿನ್ ಮುಂದೆ ಬಿಲ್ಡಪ್ ಕೊಡಕತ್ತದನು, ನೀ ಹೆಚ್ಚಿನ ಹಿಂದಿ ಮಾತಾಡೋನ್ ಕುಡಿದಿ.
हिंदी में बात करो जी।
ಹಿಂದಿ ಒಳಗ ಮಾತಾಡ್ತೇನ.
कौन सा साइज होना तुमको,
ಯಾಕ ವಾ, ಯಾಕ ಏನಂದ್? ಏನಾರ ಅಂದ ನಮ್ಮತ್ತ?
ಏ ಏನಂದ ಇನ್ನೊಮ್ಮನ್ನು?
कौन सा साइज होना देखो तुम,
ಅಲ್ಲ ನೀನ ಇಷ್ಟೊತ್ತನ ಹಿಂದಿ ಬರ್ಲ ಅಂತೇಳಿ ಇದ್ದಟ್ರಾಗ ಅಡ್ಜಸ್ಟ್ ಮಾಡಿರ ಹೊಳ್ಳಮಳ ಹೊಳ್ಳಮಳ ಹಿಂದಿ ಒಳಗ್ ಮಾತಾಡ್ ಮಾತಾಡ್ ನನ್ ಜೀವ ತಿಂದಿರ.
ಯಾಕ ವಾ?
ಮಾಡ್ತೇನೆ ನೋಡಿ ಈಗ ನೀನ್.
ಏನಾಯ್ತಾ?
हिंदी में बात करो जी।
ಏನ್ ನಮಗೂ ಗೊತ್ತಾಗತ್ತ.
ಹಿಡ್ಕೋ ಐತಿ ಮಗನ. ಅವ ಏನಂದ್ ಗೊತ್ತೈತಿ?
ಹಾ ಏನಂದ್ ವಾ?
ಓ ಅಣ್ಣ ಬ್ಯಾಡ್ ಬಿಡು ಬ್ಯಾಡ್ ಬಿಡು
ಏ ಏನ್ ಹೇಳುವ ತಂಗಿ, ಯಾಕ ಏನ್ ಏನ?
ಏ ಹೇಳ,
ಬ್ಯಾಡ್ ಬಿಡು ಬ್ಯಾಡ್ ಬಿಡ ರುಕ್ಮಿಣಿ, ಬ್ಯಾಡ ಬಿಡು.
ಏ ಹೇಳ ಏನಂದವ?
ಏ ವಾ ಹೇಳವ್ವ, ಹಂಗ ಏ ಏ
ಏ ಬಾ ಹೋಗುನ್ ನಾವ್, ಬಾ ಹೋಗುನ್.
ಏ ಹೇಳ.
ಹೇಳವ್ವ, ಮತ್ ಏನಂದವ ಅಂತದ್ ಏನಂದವ ಹೇಳಿ.
ಅವ ರುಕ್ಮಿಣಿ ನಂಬರ್ ಕೇಳಾಕತ್ತಾನ.
ಹಾ
ಯಾನ್ ದುಡವ ಇದೆ? ಜಾಡು ತಗೊಂಡ್ ಏನ್ ಮಾಡಾಕತ್ತಿದಿ ನೀನ್?
ತೀರ್ಮಾನ ಒಂದರದಾಗ ತೀರ್ಮಾನ ಮಾಡ್ತಾನ.
ಯಾನೋ ಬಾಬಾ, ಎಂತದ್ ಮನ್ಸು ಇದ.
ತಡಿ ತಡಿ ಒಂದ್ ನಿಮಿಷ. ನೀವ ಹೊಂದಿಸಾಡೆ ಬೇಕಾದ್ರ ನಂಬರ್ ಕೊಟ್ಕೋರಿ, ಬೇಕಾರ್ ಬಿಟ್ಕೋರಿ, ಹೊಂದಿಸಾಡೆ ತಗೋರಿ, ಬೇಕಾರ್ ಬಿಡ್ರಿ. ನಮ್ದು ಮನ್ಯಾಗ ಕೆಲ್ಸ ಬಾಳ ಐತಿ, ನಾವ್ ಹೋಗ್ತುವ ರುಕ್ಮಿಣಿ, ನಾ ಹೋಗ್ತುವ, ಮತ್ತ ಸಿಕ್ತುವ ನಿಮಗ. ಬರ್ರಿ ಮಾಮ, ನಾ ಹೋಗುನ್ರಿ.
ए क्या हुआ बहन जी, क्यों जा रहा है?
ಏ ಹೋಗೋ ನೀನ್ ಹೋಗ.
ಬೆಂಜಿ ಬೆಂಜಿ ಅಂತ ನಂಗೋ ಆಗಳೇನ ಏನು ಮಾತಾಡಕ್ಯಾನವ.
ಏನೋ ಮಾತಾಡತಾನ. ಏ ತಮ್ಮ, ತಾಯಿದ 100 ನೋಟ.
ಹಾ, ಇವ ನೋಡಿವ ನಮಗ್ ಹಿಂದಿ ಬರಲ್ಲ ಅಂತ ಹೇಳ್ಕ್ಯಾರ
दे मुझे 1000 रुपए दे।
ಏ
ಸಿಕ್ಕಂಗ ಮಾತಾಡ್ಯಾನಕಿ ಮುಂದ. ಆ ನಂಬರ್ ಬೇಕು ನಿನಗ? ನಂಬರ ತಗೋ ನಿನ್ನ ಇವನ್ನ.
ಕೊಡೋಣ ಸೇರಿ
ಆ ಆಕಿ ಮುಂದ ನಂಬರ್ ಕೇಳ್ತಿ ನಂಬರ್.
क्या हुआ जी?
ನಂಬರ್ ಅಲ್ಲ ಮಗನ ನಾನು.
ಹಾ,
ये क्या हुआ जी?
ನಮ್ಮಪ್ಪ ನಾ ಶಾಲಿ ಕಲ್ತಿಲ್ಲ ಅಂತ ಹೇಳ್ಕ್ಯಾರ ಇಲ್ಲೋರ್ಗು ಒಂದ್ ಫೋನ್ ಕೊಡ್ಸಿಲ್ಲ ನನಗ. ನೀ ನಂಬರ್ ಕೇಳ್ತಿ ನಂಬರ್?
अरे वो बहन जी को बुला, मैं बताता हूँ।
ಹಾ ಹಾ,
ಏ ನಮಗೂ ಎಲ್ಲ ಹೇಳೇ ಹೋದಳ, ನೀ ಏನ್ ಅನ್ನತಿ ಏನ್ ಕೇಳತಿ ಅನ್ನೋದು ನಮಗೂ ಎಲ್ಲ ಹೇಳೇ ಹೋಳಕ್ಕೆ.
लेना है तो लेना, नहीं तो हमको छोड़ जा रहा हम।
ತಡಿ ತಡಿ ಒಂದ ನಿಮಿಷ.
ಎಂತಾವ ನಾನ್ ನೋಡಿವ.
ಅಲ್ಲ, ನಮ್ ಹುಡುಗಿ ಫೋನ್ ನಂಬರ್ ಬೇಕು ನಿನಗ?
ಹಾ,
ಅಲ್ಲ, ನಾನ ಒಂದ್ ದಿವಸ ಫೋನ್ ಹಚ್ಚಿ ಕೇಳುದಿಲ್ಲ ಆಕಿನ.
हमको क्यों पकड़ा, छोड़ो इसको।
ಹಾ ತಡಿ ತಡಿ ಒಂದ ನಿಮಿಷ, ಬಾಯ್ಲೆ ಬಾಯ್ ತುತ್ ಬಾ.
ये लेना है तो लेना, हम जा रहा, छोड़ो जी।
ಏ ಒಂದ್ ಸ್ವಲ್ಪ ಹಿಡ್ಕೋರ ರೊಕ್ಕದನ್ ಹಿಡ್ಕೊ ಹಿಡ್ಕೊಂತ.
ಇವನ
टाइम खराब कर रहा है हमारा ये।
ಅಲ್ಲ, ಹುಡುಗಿ ನಂಬರ್ ಬೇಕು.
क्या
ಹುಡುಗಿ ನಂಬರ್ ಬೇಕು ನಿನಗ? ಹುಡುಗಿ ನಂಬರ?
बहन जी, हम कुछ नहीं बोला जी।
ಅಲ್ಲ, ನನಗ ಮುತ್ ಕೊಡೋಣಾತಿ
ಏನ ನಮ್ ಹುಡುಗಿನ ಮುತ್ತು ಕೊಡೋಣಾತಿ?
ಇವನ.
हम छोड़ो जी, हम जा रहे हैं।
ಇವ ಹಂಗ ಹೇಳಿದ್ರ ಬಾ ಬುದ್ಧಿ ಬರಲ್ಲ ನಿಮ್ಗ.